ಮತ್ತಿಗೆಟ್ಟು ಮಂದ್ಯಾಗ ನಾನೇ ಹೆಚ್ಚಂತ ಅನ ಬ್ಯಾಡ ಹೇಸಿ. ಹಾಲಿನಂತ ಸಭಾ ಹೋಗಬ್ಯಾಡ ಕ್ಯಾಡಸಿ.
ಹಿಡಿ ಹಿಡಿಯೋಳ ಎಲ್ಲಿ ಹೋದ್ರು?
ಹೊಳಿ ಬಂದಂಗ ಬರಲಿ ಎರಡು ಥಡಿ ಸಾಸಿ.
ಮಾರವಿಗೆ ಬೆದ್ದ ಮತ್ತೆ ಗೆಟ್ಟ ಮಂದ್ಯಾಗ ನಾನೇ ಹೆತ್ತ ಆನ ಬ್ಯಾಡೋ ಏಷ್ಯ ಹಾಲೇನಾಥ ಸಭಾ ಹೋಗಬ್ಯಾಡೋ ಕ್ಯಾಡಶೆ ಹೊಳೆ ಬಂದಂಗ ಬರಲಿ ಎರಡು ದಾಡೆ ಸೋಷೆ.
ಎಂಟು ಕಂಬದ
ಮನೆಯಾಗ
ಅಂಬಿಯನ ಸವ್ಯಾಡ ಭಕ್ತಿಲಿ ಕರೆ ಗುರವಿಗೆ ಸ್ಮರ
ಬ್ಯಾಡ ಮಾರಶೆ
ವಿಷ್ಣು ಮೋಹಿನಿಯಾಗಿ ಹಾದು ಮೋಹಿ
ಮಹೇಶೆ.
ಗುರುವಿನ ಪಾಠ ಪರಿಪೂರ್ಣಿಸಿ.
ಏ ಮಾರವಿಗೆ ಬೆದ್ದು ಮತ್ತೆ ಗೆಟ್ಟ ಮಂದ್ಯಾಗ ನಾನೇ ಹೆಚ್ಚಂತ ಆನ ಬ್ಯಾಡೋ ಏಷ ಹಾಲೇನ ಸಬಾ ಹೋಗ ಬ್ಯಾಡೋ ಕೆಡಶೆ ಹೊಳೆ ಬಂದಾಗ ಬರಲಿ ಎರಡು ನಡೆ ಸೋಸೆ.
ಹಲೋ ಹಲೋ. ಚಂದನಗಿರಿಯ ಚಂಡ ಆಡಲಾಕ ಚಲುವ ಚಂದಿರ ಬೀರನ ಝಟ್
ಲಾಕ ಜನಶೇ
ಅಕ್ಕ ಮಾಯೋಗ ಅದು ತಮ್ಮ ಕೈ
ಕೈವಾಶೆ
ಬಾಳೆ ಸೊಳೆಯಂಗ ಬೆಳಸಾಳ ಹಾಲು ಬೆಣ್ಣೆ ತಿಳಸಿ.
ಹಾಲ ಏ ಮಾರವಿಗೆ ಪೆದ್ದು ಮಾತೆ ಗೆಟ್ಟ ಮಂದ್ಯಾಗ ನಾನೇ ಹೆತ್ತಂತ ಆನ ಬ್ಯಾಡೋ ಏಷೆ ಆಲೇನಂತ ಸಬಾ ಹೋಗ ಬ್ಯಾಡೋ ಕೆಡಶೆ ಹೊಳೆ ಬಾಂದಂಗ ಬರಲಿ ಎರಡು ನಡೆ ಸೋಸೆ.
ಏ ಹಠ ಮಾರಿ ಬೀರಣ್ಣ ಊಟ ಬಿಟ್ಟು ಕೂತಾನ ಬಂಗಾರ ಲಾಗಿ ಮುತ್ತಿನ ಚಂಡವಾಯ
ವಯಶೇ
ತಮ್ಮನ ಹಠ ನೋಡಿ ಅಕ್ಕ ಗಾಯದಿ ಜಲ್ಲ
ಜಲ್ಲಣಶೇ
ಆಗ ಮಾಯವ ಮನೆಯಾಗ ಗುರವಿಗೆ ನೆನಸಿ.
ಏ ಮಾರವಿಗೆ ಬೇದು ಅತ್ತಿಗೆಟ್ಟ ಮಂದ್ಯಾಗ ನಾನೇ ಹೆಚ್ಚಂತಾನ ಬ್ಯಾಡೋ ಹೇಸಿ ಹಾಲೇನ ಸಬಾ ಹೋಗ ಬ್ಯಾಡೋ ಕೆಡಸಿ ಹೊಳೆ ಬಾದಾಗ ಬರಲಿ ಎರಡು ದಾಡೆ ಸೋಸೆ.
ಹೋಗ ಬ್ಯಾಡ ಕೆಡಸಿ. ಏ ಹತ್ತಗಳ ಹೊಣ ಹೊತ್ತಿ ನುಡಿಯಾಗ ಕಟ್ಟಿ ಅಕ್ಕ ಹೋಗ್ಯಾಳ ಕೇಳ್ರಿ ಅಬ್ಬರಸಿ.
ವರಸೆ
ಹತ್ತರ ಮೋನಯನ ಮನೆ ನೋಡಿ ಗುರುತಿ
ಗುರುತೇಶೆ.
ಅಕ್ಕ ಮಾಯ ಕೊಕ್ಕಳ ಮನ್ಯಾಗ
ಏ ಮರವಿಗೆ ಬೇದು ಅತ್ತೆಗೆಟ್ಟ ಮಂದ್ಯಾಗ ನಾನೇ ಹೆಚ್ಚಂತಾನ ಬ್ಯಾಡೋ ಹೇಸಿ ಹಾಲೇನ ಸಬ ಹೋಗ್ಬ್ಯಾಡೋ ಕೆಡಸಿ ಹೊಳೆ ಬಂದಾಗ ಬರಲಿ ಎರಡು ಹಾಡೆ ಸೋಚೆ.
ಏ ಅಕ್ಕ ಮಾಯಕನ ಅರ್ಬಾಟ ನೋಡಿ ಪತ್ತರ ಮೋನಯ ಗಾಡು ಬಡಿಸಿ ಭಾವ ಭಕ್ತಿಲಿ ಅಕ್ಕನ ಪಾದಿಗೆ ನಮಸ್ ಮಂಡಿಲಿ ಹಸ್ತಿಟ್ಟ ಮಾಯಕ್ಕ ಆಶೀರ್ವದಿಸಿ.
ಬಳಸೆ ನಮೇಶೆ. ಏ ಮರವಿಗೆ ಬೇದು ಅತ್ತಿಗೆಟ್ಟ ಮಂದ್ಯಾಗ ನಾನೇ ಹೆಚ್ಚಂತಾನ ಬ್ಯಾಡೋ ಹೇಸಿ ಹಾಲೇನ ಸಬ ಹೋಗಬ್ಯಾಡೋ ಕೆಡಸಿ ಹೊಳೆ ಬಾದಂಗ ಬರಲಿ ಎರಡು ಅಡೆ ಸೋಸೆ.
ಏ ಗಂಡರ ಕೈಯಲ್ಲಿ ಚಂಡ ನೋಡಿ ಕುಂತನ ಬೀರು ಹಠ ಮಾಡಿ ಚಂಡ ಕೊಡೋ ತಮ್ಮನೆ ತಯ್ಯಾರಿ.
ತಯ್ಯಾರೇಶೆ
ಶುಭ ಮುಹೂರ್ತ ಐತಿ ಸುತ ಚತುರ್ದಶಿ.
ಚತುರ್ದಶೆ.
ರಾತ್ರಿ ಕುಂತು ಭಕ್ತಿಲಿ ಬತ್ಲೆ ಒಡಿ ಹೊತ್ತಿಸಿ.
ಏ ಮರವಿಗೆ ಬೀಳ್ದು ಮತ್ತೆ ಕೆಟ್ಟ ಮಂದ್ಯಾಗ ನಾನೇ ಹೆತ್ತಂತಾನ ಬ್ಯಾಡು ಹೇಸೆ ಹಾಲೇನ ಸಬ ಹೋಗಬ್ಯಾಡು ಕೆಡಸಿ ಹೊಳೆ ಬಂದಂಗ ಬರಲಿ ಎರಡು ಅಡೆ ಸೋಸೆ.
ಪತ್ತಾರ ಮೂಲೆ ಎತ್ತಿದ ಕಾಸು ಪೆಟ್ಟು ಹೊಡೆದ ಕೆಳಗಿನ ಭೂಮಿ ನಿಂತು ಅಲ್ಲಾಡಿ ಹಕ್ಕಿ ಪಕ್ಷಿ ರಾಗ ರಸ ಮಾಡಿರೋ ದೇವಿ ಪಾರ್ವತಿ ಸಂಭೋಗ ಕೇಳ.
ಅಲ್ಲಾಡಸೆ ರೋಷೆ ಮರವಿಗೆ ಬಿತ್ತು ಮತ್ತಿಗೆಟ್ಟ ಮಂದ್ಯಾಗ ನಾನೇ ಹೆಚ್ಚಂತ ನಾ ಬ್ಯಾಡು ಹೇಸೆ, ಅಲ್ಲೇನಂತ ಸಭಾ ಹೋಗ ಬ್ಯಾಡು ಕೆಡಸೆ, ಒಳ್ಳೆ ಬಂದಾಗ ಬರಲಿ ಎರಡು ದಾಡಿ ಸೋಸೆ.
ಮುಕ್ಕಲ್ಲ ಶಿವರಾಯ ಸೋಸಿ ನೋಡತನ ಚಂದನಗಿರಿಯಾಗ ನೆದರಾಸಿ ಅಕ್ಕ ಮಾಯವನ ತಮ್ಮನ ಚಂಡ ಧರ್ಪಿ ಗಾಬರ್ಯಾಗ ಬೇಡ ಗೌರಿ ಹನ ರಕ್ಷಿ.
ರಾಶೆ ಪೇಶೆ ಏ ಮರವಿಗೆ ಬೆತ್ತ ಮತ್ತೆ ಗೆಟ್ಟ ಮಂದ್ಯಾಗ ನಾನೇ ಹೆಚ್ಚಂತಾನ ಬ್ಯಾಡು ಹೇಸಿ, ಅಲ್ಲೇನಂತ ಸಭಾ ಹೋಗ ಬ್ಯಾಡು ಕೆಡಸೆ, ಒಳ್ಳೆ ಬಂದಾಗ ಬರಲಿ ಎರಡು ದಾಡೆ ಸೋಸೆ.
ಬೆಳಗಾವ ಜಿಲ್ಲಾ ಯರಗಟ್ಟಿ ತಾಲೂಕ ಹೊಗಳದ ಹಗ್ಗ ಮಾಳಪ್ಪನೆಲ್ಲ ಕಟ್ಟಿ ನುಡಿ ಆಗ್ತಾವ ಯೋಗದ ಅಮಾವಾಸ್ಯೆ ಹೊಗಳ ಸೌಮಿತ್ರ ಸಾಹಿತ್ಯ ಸೋವಿ.
ಅಳಪ್ಪ ನೆಲಸೆ ಅಮಾವಾಸ್ಯೆ. ಏ ಬೆಳಗಾವ ಜಿಲ್ಲಾ ಯರಗಟ್ಟಿ ತಾಲೂಕ ಮುಗಳದಾಗ ಬಾಳಪ್ಪ ನೆಲಸೆ, ಮತ್ತೆ ನೋಡೆಯಾಗ ತಾವ ಯುಗದಿ ಅಮಾವಾಸ್ಯೆ, ಓ ಸೋಮಿತ್ರ ಸಾಹಿತ್ಯ ಸೋಮೇಶೆ.
ಬೆಳಗಾವ ಜಿಲ್ಲಾ ಯರಗಟ್ಟಿ ತಾಲೂಕ ಮುಗಳದಾಗ ಮಾಳಪ್ಪ ನೆಲಸಿ ಕಟ್ಟಿ ನುಡಿ ಕಟ್ಟಿ ನುಡಿ ಕಟ್ಟಿ ನುಡಿ.
ಹೌದಾ? ರೋಡ್ ಬೇಕಿ ಗಚ್ ಗಚ್ ಹೊಡಿತನ ಎಟ್ಟು ಪೆಟ್ಟಾಗೈತಿ ಹಿಂಗ ತಾಳ್ಮೆಟ್ ಒಮ್ರೆ ಬಿಡ್ರಿ ನಿಮ್ಮ ಅಮೋಕ್ಷತನ ಮಠ ಮನೆಯವರು.
ಇಲ್ಲ ಗಚ್ಚ ಗಚ್ಚ ಹೊಡಿ ತಂಗಿ, ಆ ತಮ್ಮ ತಂಗಿ ಮ್ಯಾಳ್ನಾಗದಿ ನೀನು ಸ್ವಲ್ಪ ವಿಚಾರ ಮಾಡಿ ಮಾತಾಡು ತಮ್ಮ ಅಂತೇಳಿ ಅಣ್ಣ ತಮ್ಮಗ ಬುದ್ಧಿ ಮಾತು ಹೇಳಿದ.
ಹಾ ಅಣ್ಣ ಇಲ್ಲಿ ಯಾವ ವಿಷಯ ವಿಚಾರ
ಏ ಕೇಳ, ಈ ಕಡೆ ಕೇಳ, ಅಣ್ಣನ ಕಡೆ ಹೋಗಿ ನೀನು ಬಿ ಪಿ ಅವಸ್ಕೋಬೇಡ. ಅದಕ್ಕೆ ಏ ಇಲ್ರಿ, ಅದಕ್ಕೆ ಅಡ್ಮುಟ್ಟಿ ಬಿ ಪಿ ಐತಿದ ಗಿರೇಕೆ, ಹೌದಿಲ್ಲ?
ಸ್ವಲ್ಪ ನಮಗೂ ಏರೈತಿ ಈಗ. ಹೌದಾ?
ಆಗ ತಮ್ಮ ಅಕ್ಕ ತಂಗಿ ಮ್ಯಾಳ್ನಾಗದಿ ಸ್ವಲ್ಪ ನೀವು ವಿಚಾರ ಮಾಡಿ ಮಾತಾಡೋ ಅಂತೇಳಿ ಅಣ್ಣ ತಮ್ಮಗ ಬುದ್ಧಿ ಮಾತು ಹೇಳಿದ.
ಏ ಭಾಳ ಬುದ್ಧಿ ಮಾತಾಡ ತಮ್ಮನ್ ಬಿಟ್ಟು ತುಡುಗ್ಲೆ ಮದ್ವೆ ಆಗೋಲ್ಯಾಕರಿ.
ಇಲ್ಲ ತೊಡಗಲ್ಯಾರ ಆಗ್ಲಿ, ಕರೆ ಕರೆ ಆಗ್ಲಿ, ಸುಳ್ಳು ಸುಳ್ಳರ ಆಗ್ಲಿ ಬಿಡು, ಹೌದಿಲ್ಲ?
ಹೌದಾ?
ಆ ತಮ್ಮಗ ಬುದ್ಧಿ ಮಾತು ಹೇಳಿದ ಕರೆ ಅಣ್ಣ, ಆದ್ರೆ ನೀ ತಿಳ್ಕೊಳ್ಳುವಂತ ಮಾತು ನೀ ಜ್ಞಾನಕ್ಕೆ ಹೋಗಿ ಮುಟ್ಟಿಸುವಂತ ಮಾತು ತಿಳ್ಕೊಂಡಿದ್ದಿಪ್ಪ ಅಂದ್ರೆ ಅದು ಜ್ಞಾನಕ್ಕೆ ಹೋಗಿ ಮುಟ್ತದ.
ಹಾ ಮುಟ್ಟುತ್ತದ.
ನೀ ಅಜ್ಞಾನದಾಗನೇ ತಿಳ್ಕೊಂಡಿದ್ದಿಪ್ಪ ಅಂದ್ರೆ ಇದನ್ನ ಮತ್ತೆ ನೀ ಹಾಸಿಯಾಗಿ ಹೇಸಿಗೆ ಮಾಡಿದಂಗೆ ಆಗ್ತದೆ ಇದು ಕೆಲಸ.
ಹೌದಾ? ದೊಡ್ಡವೈ ತಿಳ್ಕೋ ಶಕ್ತಿ ನಿನ್ನಲ್ಲಿ ಐತೋ ಏನ್ ಇಲ್ಲ?
ಇಲ್ಲ ತಮ್ಮ ಮಾತಾಡಿದಂತ ಮಾತು ಜ್ಞಾನಕ್ಕೆ ಹೋಗಿ ಮುಟ್ಟಿಸುವಂತ ಮಾತು ನೀ ಮಾತಾಡಬೇಕಾಗಿತ್ತು. ಅಜ್ಞಾನದಾಗ ಯಾಕೆ ನೀ ತಿಳ್ಕೊಂಡಿ? ಇನ್ನ ಹಾಸಿಗೆಯಾಗದಿ ಕಾಣ್ತದ ನೀ ಅಲ್ಲೇ ನನ್ನ ಮಗಳ ಬಲ್ಲಿ.
ಹಾ ಹಾಸಿಗೆ ಬಿಟ್ಟಿವ್ರಿಗೆ ಏನು ಕೂಲಿಲ್ಲ, ಮೂರ್ ಮಳಕ್ ಹೋದಿನ ಕೂನ.
ತಿಳ್ಕೊಂಡು ಮಾತಾಡ್ರಿ. ನಾವೇನೋ ಒಂದು ಮಾತಾಡುವಂಥ ಮಾತು ಜ್ಞಾನಕ್ಕೆ ಹೋಗಿ ಮುಟ್ಟಿಸುವಂಥ ಮಾತು ಇರಬೇಕು. ತಮ್ಮ ಒಂದು ಏನೋ ಮಾತಾಡಿದನಪ್ಪ, ಜ್ಞಾನಕ್ಕೆ ಹೋಗಿ ಮುಟ್ಟಿಸುವಂಥ ಮಾತು ನೀ ಮಾತಾಡಿದಪ್ಪ ನಿಜವಾದ ಕಲಾವಿದ್ರು ಅವ್ರ ಹೌದು, ನಮ್ಮ ಅಣ್ಣ ಜ್ಞಾ ನಮ್ಮ ಅಣ್ಣನ ಗಡಿಗೆ ಸುಟ್ಟದ ತಿದ್ನ.
ಮೊಗಲ್ಯಾಳದವ್ರ ಮಾತ್ ಅಲ್ರಿ ಕಮಿಟಿಯವ್ರು ವಿಚಾರ ಮಾಡ್ರಿ. ನಾ ವಿಷಯ ಮಾತಾಡಿದ್ ಎದ್ರಾಗ ಮಾತಾಡಿ, ನಾ ಬಾರ್ಸಾಡ್ದ್ರೊಳಗ ಹಾಡ್ಕಿ ಒಳಗೆ ತಾಳ್ಮೆಟ್ ಒಳಗೆ ಗಚ್ ಗಚ್ ಅನ್ಬೇಕಂದ್ರ ನಾ ಬ್ರೇಕ್ ಏನು ಕುಸ್ತಿ ಹಿಡ್ಲಾಕ ಬಾರ್ಸಾಡ್ದು ಹಂಗೆ ಇರ್ಬೇಕು ಒಳಗೆ ಕೆಪಾಸಿಟಿ.
ಇರ್ಲಿ ಬಿಡು, ಅದನ್ನ ನೀ ಅದಕ್ಕೆ ಮಾತಾಡ. ಅಕಸ್ಮಾತ್ ರೋಡ್ ಬ್ರೇಕ್ ಬಂದ ಗಚ್ಚ ಗಚ್ಚ ಹೊಡಿ ಅಂದ್ರ ಒಂದು ಸಂದರ್ಭದಾಗ ಆ ಬ್ರೇಕ್ನು ಹತ್ತಿರ ತುರುದಿಲ್ಲ ಒಮ್ಮೆ ಗಾಡಿಗಳ.
ಹಂಗೆ ಹೋದ್ರ ಎಲ್ಲಿ ಹೋಗೋದಾತೈತಿ?
ಅದಕ್ಕೆ ಸ ಜೋರಾಗಿ ಒತ್ತಂತ ಹೇಳಿದ ಮಾತವ. ಅದನ್ನ ನೀ ಅದನ್ನ ನೀ ಯಾಕೆ ಅನರ್ಥ ತಿಳ್ಕೊತಿದಿ?
ತಾಳ್ಮೆಟ್ ತಾಳ್ಮೆಟ್ ಒಳಗೆ ಹೊಡ್ರಿ ನಾ ಗಚ್ ಗಚ್ ಅಂತ ಬ್ರೇಕ್ ಇನ ಹೇಳ್ತೀನಿ, ಹತ್ತು ಸಲ ಹೇಳ್ತೀನಿ.
ಅದಕ್ಕ ಎನ್ನ ನೀ ತಿಳ್ಕೊಳ್ಳುವಂತ ಮಾತು ಜ್ಞಾನಕ್ಕೂ ನಿನ್ನ ಲೆವೆಲ್ ಏನ, ನೀ ತಿಳ್ಕೊಳ್ಳುವಂತ ಬುದ್ಧಿ ಏನ, ಹೆಂಗಸರ್ಗತೆ ವಿಚಾರ ಮಾಡಬೇಡ.
ಏಯಪ್ಪ ಏನಪ್ಪ
ಏಯ್ ಸುಮ್ಕ್ರೋ, ನಾ ಮಾತಾಡಿದ ಮಾತು ನೀ ಅನ್ನಗೆ ಪೆಟ್, ನೀ ಮಾತಾಡಿದ ಮಾತು ಅನ್ನಗೆ ಪೆಟ್ಟತ್ತಾವ, ನಾ ಮಾತಾಡಿದ ಪೆಟ್ಟತ್ತದಿಲ್ಲ. ಹೇಳಿದವ ಅನ್ನ ನೀ ಯಾನೋ ವಿಚಾರ ಮಾಡಕ್ರೆ ಹೆಂಗಸರ್ಗತೆ ವಿಚಾರ ಮಾಡಬೇಡ.
ಏ ಘಾವಾಗಿ ಬೈರಿ. ಹೌದಾ?
ನಿನ್ನ ಲೆವೆಲ್ ಏನ, ನಿನ್ನ ಮಾತೇನ, ನೀ ವಿಚಾರ ಮಾಡಿ ತಮ್ಮಗ ಮಾತಾಡೋದೇನ.
ಆ ಇದೇ
ಹೌದಿಲ್ಲ? ಹೇಳಿದ ಅನ್ನ ಏನಂತೇಳಿದಿ ತಮ್ಮ?
ಏನಂತವ
ಇವತ್ತ ನಾ ಒಂದು ಮಾತು ಹೇಳಿದ್ದೆ, ಹೊತ್ತು ಏರಗೊಡದ ಸುಮ್ಮ ಕುಂದ್ರು ಕರ್ತವ್ಯ ನಿಮ್ಮದು, ಇವ್ರನ್ನ ದಂಡಿಗೆ ಹಚ್ಚು ಕರ್ತವ್ಯ ನಂದು ಅಂತೇಳಿ ವಿಷಯದಾಗ ಮಾತಾಡಿನ ನಾನು.
ಏನ್ ಹೇಳಿದ್ರಿವ ವಿಷಯದಾಗ?
ಹೌದಿಲ್ಲ?
ಹಾ
ಅದಕ್ಕೆ ಅನ್ನ ಏನ್ ಮಾಡಿ, ತಂಗಿ ನಿನಗ ದಂಡಿಗೆ ಹಚ್ಚವ ನಾನೇ.
ಹಾ
ಎಲ್ಲಿ ದಂಡಿಗೆ ಹಚ್ಚಿದಿ?
ಎಲ್ಲಿ ಹಚ್ಚಿ
ನಿನಗೆ ಹೇಳಕ್ ನಾಚಿ ಬರ್ಬೇಕು, ಸಭದಾಗ ಹೇಳ್ತಿದ್ ನೋಡ್ಬೇಕು ನೀ ಏನ.
ಏನತ್ತವ?
ತಂಗಿ ನಿನಗ ದಂಡಿಗೆ ಹಚ್ಚಬೇಕಂದ್ರೆ ನಿನ್ನ ಲಗ್ನ ಮಾಡಿ ಕೊಡವ್ ನಾನೇ.
ಹಾ
ಹೌದಿಲ್ಲ? ನೀ ಯಾವಾಗ ಅಕ್ಕನಂತೇಳಿ ಹೇಳು, ನಾ ಮಾಡಿ ಕೊಡ್ತನ ಅಂದಿಲ್ರಿ.
ಹಾ ಅಂದಾನಿಲ್ರಿ
ಲಗ್ನ ಮಾಡಿ ಕೊಡತ್ತಿ ಹೇಳ್ಬೇಕನ ಮಂದ್ಯಾಗ.
ನಿನಗ್ ತಿಳಿಯಾಗಿಲ್ಲ, ತಂಗಿ ವಯಸ್ಸಿಗೆ ಬಂದಾಳ, ಪ್ರಾಯಕ್ಕೆ ಬಂದಾಳ, ಮದುವೆ ಮಾಡ್ಬೇಕು ಅನ್ನೋದು ಬುದ್ಧಿ ಇಲ್ಲ ನಿನಗ?
ನಿನ್ ನಿನ್ನ ಕಬರಿಗೇಡಿ
ನಿನ್ನ ವಯಸ್ಸು ಬರ ನೀ ಯಾಕೆ ಪಟ್ನೆ ಮದುವೆ ಆಗಿ?
ಕಬರಿಗೇಡಿ ಕೈಯ ಕೊಬ್ಬರಿ ಕೊಟ್ರ ಕೊಬ್ಬರಿ ಬಿಟ್ಟು ಪಾಟಿ ತಿತ್ತದ.
ಪಟ್ಟಿನೂ ತಿನ್ನಲ್ಲ ಇವ್ರು, ಸುಟ್ಟ ತಿನ್ನೋ ಮಂದಿ ಐತಿ ಸುಟ್ಟ.
ನೀ ಸ್ವಲ್ಪ ಸಮಾಧಾನ ಇರು. ಹೌದಿಲ್ಲ? ತಂಗಿ ನಾ ಲಗ್ನ ಅಕ್ಕನಿ ಅಣ್ಣ ಅಂತ ಹೇಳ್ಬೇಕತ್ತ.
ಹಾ
ಹೆಣ್ಮಕ್ಳು ಯಾವಾಗೂ ಬಾಯಿ ಬಿಚ್ಚಿ ಮಾತಾಡುದಿಲ್ಲ. ಇದು ಮೊದಲು ತಲ್ಯಾಗ ನಿನಗೆ ನೆನಪಿರ್ಲಿ.
ಇದೇ ಊರ ಯಾರಿಗೆ ಕಲಿಸಿ ಹೋಗಿ ಅಂದ್ರ
ನಮ್ಮ ನಮ್ಮ ತಂಗಿ ವಯಸ್ಸಿಗೆ ಬಂದಾಳ, ನಾ ಲಗ್ನ ಮಾಡಿ ಇಪ್ಪತ್ತೈದು ವರ್ಷ ಮೀರ್ಯದ, ನಾ ಲಗ್ನ ಮಾಡಿ ಕೊಡ್ತಾನ ಅನ್ನೋದು ನಿನ್ನ ಕೆಪಾಸಿಟಿ ಬಾಯಾಗ ಮಾತು ಬರಬಾರ್ದು ನಿಮಗ.
ಮೇರೆ ಅದ. ಹ್ಯಾಂಗ ಏನಪ್ಪ ಏ
ಇಲ್ಲ ಇನ್ನ ದುಡ್ಡು ಹಾಕ್ಲಿ ಅಂತ ನಾವು ಹೇಳ್ತೀನಿ ನೋಡ, ಹೇಳ್ತೀನಿ ನೋಡ್ಬೇಕು.
ಭಾಳ
ತಂಗಿ ಒಂದು ಡ್ಯೂಟಿ ಹೋಗಿಳತ್ತ, ನಾನೊಂದು ಡ್ಯೂಟಿ ಹೋಗಿದ್ನಿ.
ಹಾ
ಮೂರು ತಿಂಗಳು ತಂಗಿಗೆ ನನಗ ಬೆಟ್ಟಾಗಿದ್ದಿಲ್ಲತ್ತ.
ನೋಡ್ರಪ್ಪ, ಯಾವ ಡ್ಯೂಟಿ ಅಪ್ಪ ನಿಮ್ಮ?
ಡ್ಯೂಟಿ ಹೋಗಕ್ಕೆ ನನಗೆ ನೌಕರಿ ಹೆಚ್ಚದಂದ್ರೆ ಏನೇನ
ಇದೇ ದೊಡ್ಡ ಡ್ಯೂಟಿ ಐತಿ ಅಣ್ಣ ತಂಗಿ ನಿಮ್ಮ ಶಿವಸ್ಥಾನದ, ಇದನ್ನೇ ದೊಡ್ಡ ನೌಕರಿ ಐತಿ ನಿಮಗೆ. ನೀವೆಲ್ಲಿ ಡ್ಯೂಟಿಗೆ ಹೋಗ್ತೀರಿ?
ಇದೇ ಡ್ಯೂಟಿ ನಂದ. ಹೌದಿಲ್ಲ? ಮಾತ ಗಾತಾಗಿ ಹೇಳಿದ ಅಣ್ಣ ಹೊತ್ತು ಏರಗೊಡ್ದ ತಮ್ಮ ಅನಿಲ, ನಿನ್ನ ಕಾಲು ಬೀಳಿಸೋ ಕರ್ತವ್ಯ ನಂದತ್ ಹೇಳಿದವ ಅನ್ನ ಕರೆ ಐತಿ.
ಏನಪ್ಪ? ಹಾ. ನಿನ್ನ ಕಾಲು ಬೀಳು ಮಾತಿ ಊರಾಗ ಮುಟ್ಟ ನಿನ್ನ ಪಾಲಾರ್ದ ಕಚ್ಚಾಗಿ ತಗೋತ್ರ ಕರೆ, ನಿನ್ನ ಕಾಲು ಬೀಳಲ್ಲ, ಕೋಟಿಗೆ ಹೋದ್ರ ಕರೆ.
ಏ
ಹೆಂಗ್ರಿ ಹಿರಿಯರ?
ಇದು ಯಾನ್ ಅಡ್ಮುಟ ಐತ್ರಿಪ್ಪ ಗಿರೇಕಿ.
ಕಾಲು ಬೀಳಲ್ಲ, ಕೋರ್ಟಿಗೆ ಹೋಗಿ ನಿನ್ನ ಸಂಗಡ ಕಾದೇ ಆಡಿ ಬಡದೇ ಆಡಿ
ಏಯ್ ಕೇಳ, ಒಟ್ಟು ಕೊಡ್ಲಿ ಬಡಿಗ ನೀನ್ ಮಾತ್ರ ಒಟ್ಟ ಒಟ್ಟು ನಿಂದ್ರಾವ ಕಡೆ ಕಡೆ ಕಡದ್ ಬಿಡ.
ಒಟ್ಟು ನಿನ್ನ ಮೇಲೆ ಒಂದು ಕಂಪ್ಲೇಂಟ್ ಇಟ್ಟಿನಂದ್ರ ತಾನೇ ತಮ್ಮನ ಪಾಲು ಕೊಡ್ತಿ. ತಗೋ ತಮ್ಮ, ತಪ್ಪಾಗಿದೆ, ನೀನೇ ನನ್ನ ಕಾಲು ಬೀಳ್ತಿ.
ಇದು ಹ್ಯಾಂಗ ಆಗ್ತದ ಗೊತ್ತನ?
ಹೆಂಗವ?
ನೀ ಕಂಪ್ಲೇಂಟ್ ಕೊಡಕ್ಕೆ ಯಾರ ಕಡೆ ಕೊಡು, ಕೋರ್ಟ್ ಕಚೇರಿಗೈತಿ ಬ್ಯಾಡ.
ಹಾ ಇಲ್ಲ
ಇಬ್ರು ನಾಶ ಆಗಬೇಡ್ರಿ. ಇದೇ ಜಡ್ಜನ ಕೋರ್ಟ್ ಕಚೇರಿ ಇದ್ದಂಗೆ ಇದೇ ದೈವದರ್ನ,
ಇದನ್ನೇ ದೈವದ ಕೈ ಕುಡುದು ಮಾತಾ.
ಹೌದಿಲ್ಲ?
ಹಾ ಕೋಟಿಲ್ಲ
ಇದ ನೀ ಹ್ಯಾಂಗ ಬರ್ತದಪ್ಪ ಅಂದ್ರ ಅನ್ ಇಬ್ರು ಅಣ್ಣತಮ್ರ ಇದ್ರತ್ತ,
ಇಬ್ರು ಅಣ್ಣತಮ್ರು.
ಅನಿಲ್ ಒಬ್ಬ ಮತ್ತು ಈ ನಮ್ಮ ಮುರುಗಣ್ಣವ್ರು ಚಂದ್ರವಣ್ಣ ಒಬ್ಬ, ಹೌದಿಲ್ಲ?
ಹೌದು ಹೌದು.
ಇಬ್ರು ಅಣ್ಣ ತಮ್ಮ. ಅಣ್ಣ ಚಂದ್ರವಣ್ಣ ದೊಡ್ಡವಿದ್ದ, ಸಣ್ಣ ತಮ್ಮ ಅನಿಲ್ ಸಣ್ಣವಿದ್ದ.
ಹುಚ್ಚ ತಮ್ಮನ
ಆಡಿನ ಮಲಿಯಂಗ ಜೋಡಿ ಒಬ್ರು ಅಣ್ಣ ತಮ್ಮ ಇದ್ರು. ಒಂದ ದಿನ ಅಣ್ಣ ತಮ್ಮರಿಗೆ ಜಗಳ ಬತ್ತು.
ಜಗಳ ಬಂತು,
ಜಗಳ ಬತ್ತು, ಅಣ್ಣ ಇದ್ದ ತಮ್ಮಗ ಪಾಲು ಕೊಡ್ಲಾಕತ್ತಿದ್ದ.
ಪಾಲು ಕೊಡ್ಲಾತಿದ್ದ.
ಬಾಳ ಕಡು ಬಡತನಿತ್ತು.
ಹೌದು,
ಯಾ ಲಕ್ಷ ಕೊಟ್ಟು ಕೇಳ್ರಿ ಬಂಧುಗಳಲ್ಲಿ, ಅಣ್ಣ ಹೆಂಗ ಕುತಂತ್ರ ಮಾಡ್ಯಾನ ತಮ್ಮಗ ಹೇಳ್ತೀನಿ.
ವಿಚಾರ ಮಾಡ್ರಿ ನೀವು.
ಎರಡೇ ಎರಡು ಎಕರೆ ಹೊಲ ಇತ್ತು. ಎರಡು ಎಕರೆ ಹೊಲದೊಳಗೆ ನಡು ಒಂದು ತೆಂಗಿನ ಗಿಡ ಇತ್ತು.
ತೆಂಗಿನ ಗಿಡ
ಮನೆಯೊಳಗೆ ಒಂದೇ ಒಂದು ಎಮ್ಮಿತ್ತು, ಹೊತ್ಕೊಳಾಕ ಒಂದೇ ಒಂದು ಕೌದಿತ್ತು.
ಇಬ್ಬರು ನಡು.
ಇಬ್ಬರು ನಡು ಇಟ್ಟು ಬಿಟ್ಟು ಮತ್ತೇನು ಇದ್ದಿದ್ದಿಲ್ಲ.
ಹೌದು ಹೌದು.
ಅಣ್ಣ ಚಂದ್ರು ಅನ್ನ ಪಾಲ ಮಾಡಿದ ಅನಿಲಗ ಏನಂತೇಳಿ, ಏ ಅನಿಲ, ಏನು ಮೇಲ್ಪಟ್ಟು ನನ್ನ ಜೋಡಿ ನೀ ಹೊಂದುದಿಲ್ಲ, ಕೊಡ್ಲಿ ಬಡಿಗೆ ತಗೊಂಡ್ ನಿಂದ್ರಾವ್ ತಮ್ಮ ಮಗನ ನೀನ್ ತಗೊಂಡ ಬ್ಯಾರೆ ಆಗಂದಿವ ಅಣ್ಣ.
ಏನತ್ತೇವ? ಹೌದಾ? ಕುಲ್ಲಾಗ್ಯಪ್ಪ ನೀಲ.
ಇವೇ ಚಂದ್ರಪ್ಪ ರೀ.
ಹಾ, ಇದೇ ನಮ್ಮ ಅಣ್ಣ ಚಂದ್ರಣ್ಣ.
ಹಾ ಚಂದ್ರಪ್ಪ, ಮತ್ತ ಮ್ಯಾಲಿನ ಚಂದ್ರಪ್ಪ ಅಲ್ರಿ, ಮುರುಗಾನೂರು ಚಂದ್ರಪ್ಪ ರೀ, ಹೌದಿಲ್ಲ?
ಹೌದು ಹೌದು
ಆ ಎರಡು ಎಕರೆ ಹೊಲ ಐತಿ, ಮ್ಯಾಲಿನ ಪಟ್ಟಿ ನೀ ತಗೋತಮ್ಮ, ತಳಗಿನ ಪಟ್ಟಿ ನನಗಿರ್ಲಿ ಅಂದೆವು, ಹೌದಿಲ್ಲ?
ಹೌದು ಹೌದು
ಆಯ್ತು ಅಣ್ಣ ಅಂದೇವು ನಮ್ಮ ಮನೇಲ ಹೂ ಅಂದ.
ಹೌದು
ಮತ್ತ ಒಂದೇ ಒಂದು ನಡು ತೆಂಗಿನ ಗಿಡ ಇತ್ತು.
ಹೌದು.
ಅನ್ನ ಪಾಲ ಮಾಡಿದ ಚಂದ್ರವನ ಹ್ಯಾಂಗ
ಏನ್ ವಿಚಾರ ಮಾಡಿ ಪಾಲ ಮಾಡ್ದ?
ತಮ್ಮ ಮ್ಯಾಲಿಂದ ನನಗಿರ್ಲಿ, ಕೆಳಗಿಂದ ನೀ ತಗೋ ಅಂದೆವು.
ನೋಡು, ಪಾಲ ಮಾಡುದು ಎಷ್ಟು ಚಂದ.
ಆ ಆಯ್ತಂದ ಈ ಸಣ್ಣ ತಮ್ಮ ಅನಿಲ ಹೂನ ಅಂದ ಅನ್ನಗ.
ಹುಚ್ಚ ಹುಚ್ಚರಿ.
ಆ ಮತ್ತ ಮನಿಯೊಳಗ ಒಂದೇ ಒಂದು ಎಮ್ಮಿತ್ತು.
ಎಮ್ಮಿತ್ತು.
ಆ ತಮ್ಮ ಮುಂದಿಂದ ನೀ ತಗೋ, ಹಿಂದಿಂದ ನನಗ್ ಕೊಡ ಅಂದೆವು.
ಹೌದಾ, ಕ್ಯಾನ್ಸಲ್ ಕಡೆ ಹೋದೇವ ಹಾಲಿಗೆ.
ಸ್ವಲ್ಪ ಸಮಾಧಾನ ಇರ್ಲಿ, ಹೌದಿಲ್ಲ?
ಹೌದ್.
ಇಟ್ಟ ಅಂದ ಮನ್ಯಾಗ ಒಂದೇ ಒಂದು ಕೌದಿತ್ತು.
ಕೌದಿ
ಇವು ಚಂದ್ರವನ್ನ ಪಾಲ ಮಾಡಿದ ತಮ್ಮಗ,
ಹೆಂಗ ಮಾಡ್ದ ನಮ್ಮ ನೀವ?
ತಮ್ಮ ಹಗಲಿ ನೀ ತಗೋ, ರಾತ್ರಿ ನನಗ್ ಕೊಡಂದೆವು. ನೋಡ್ರಿ ಮತ್ತೆ ಏ ಅನಿಲ್ ನಿನ್ನ ಪಾಲ ಕೊಟ್ಟ ಹಂಪ ಹರಿತನ ಇವ.
ಏನು ಪಾಲ ಮಾಡ್ಲಿಕ್ಕೆ? ಹೌದು ಪಾಕು.
ಹಿಂಗ ಪಾಲ ಮಾಡಿದ ಅಣ್ಣ ಹಿಂಗೆ ಕೆಲವೊಂದು ದಿನ ತನ್ನ ಹೊಲ ತಾ ಬಿತ್ತುಕೊಂಡು ತಾನು ನಡೆದಿತ್ತು ನಡೆದಿತ್ತು ಬಾಳೆ.
ಹೌದ್ ನಡೀತು ಹಿಂಗೆ ಒಂದು ವರ್ಷ.
ಒಂದು ವರ್ಷ ನಡೀತಿ.
ಹೌದ್.
ಆ ಹೊಲದೊಳಗೆ ಒಂದೇ ಒಂದು ತೆಂಗಿನ ಗಿಡ ಇತ್ರಲ್ಲ, ಅಗತಿ ಮಾಡ್ತಿದ್ದ, ನೀರ್ ಹಾಕ್ತಿದ್ದ, ಗೊಬ್ಬರ ಹಾಕ್ತಿದ್ದ, ತೆಂಗಿನಕಾಯಿ ಹಾಕ್ತಿದ್ದು.
ಹಾ.
ಬ್ಯಾಸಿಗೆ ಬತ್ತರ ಎಳ್ನೀರ್ ತಗೊಂಡ್ ಇಳಿಸ್ಕೊಂಡ್ ಮ್ಯಾಲಿನ ಪಾಲ್ ಅನ್ನಗಿತ್ತು, ಎಳ್ನೀರ್ ತಗೊಂಡ್ ಇಳಿಸ್ಕೊಂಡ್ ಕುಡ್ಲಕತ್ತೀವ, ಅನ್ನ ಮಾರ್ಲಾಕತ್ತ, ಲಾಭ ತಗೊಳಕತ್ತ.
ಬಾಡಿ ನೀರ್ನ ಹಾಕುದು ಮ್ಯಾಲೆ ಎಳ್ಳಿಲ್ಲ ಅವ್ರು ತೊಳ್ದು.
ಮತ್ ದಿನಾಲು ಎಮ್ಮೆ ಮೇಸ್ಕೊಂಡು ಬರ್ತಿದ್ದ, ದವಣಿ ಕಟ್ತಿದ್ದೀವ್ ತಮ್ಮ.
ಹೌದು.
ಸಂಜೆ ಕೂತ ಗಂಡ ಐತಿ ಗಚ್ಚ ಕೂತ ಹಾಲು ಹಿಂಡಾಕತ್ರಿ ಇವ್ರು.
ಮುಂದೆ ಮುಂದೆ ಮೇವು ನಾವೇ, ಹಿಂದೆ ಇವ್ರು ಇಬ್ರು ಕೂತು ಹಿಂಡವ್ರು.
ಹೌದಿಲ್ಲ?
ಹೌದು.
ಮತ್ ಹಗಲಿ ತಮ್ಮಗ ಪಾಳೆ ಎತ್ತು ಕೌದಿ, ರಾತ್ರಿ ಗದ್ ಗಂಡ ಹೆಂಡತಿ ಬೆಚ್ಚಗ ಹೊತ್ಕೊಂಡು ಮಕ್ಕೊಳಕತ್ರು.
ತಾಮ್ ಬೀಳ್ಬೇಕಲ್ಲ ತಂಡ್ಯಾಗ.
ಅವಾಗ ತಮ್ಮಗರು ಐತ್ರಿ, ನಮ್ಮ ಅಣ್ಣ ಮಗ ಮೋಸ ಮಾಡ್ಯಾನ ನೀವು ಚಂದ್ರಪ್ಪ ಅಂದವ.
ಏನಂತ ಮೋಸ ಮಾಡ್ಯಾರ.
ನಮ್ಮ ಅಣ್ಣ ಚಂದ್ರಪ್ಪ ಮೋಸ ಮಾಡ್ಯಾನು, ಇವನ ಒಂದಿನ ಹೋಗ್ಬೇಕು ನಾನು ಹಾಕಬೇಕೇನ ಸ್ಕೆಚ್ ಅಂದವ.
ಹೌದು. ಹೌದು.
ಹಿಂಗೆ ನಾಗಣಸೂರು ಗ್ರಾಮದಾಗ ಹಾಲಬನ್ನ ಉಂಡು ದೈವ ಕಡೆ ಬಂದಿವ ಹುಡುಗ.
ದೈವಕ್ಕೂ ಇತ್ತು.
ಈಗ ಹೆಂಗ ನಮ್ಮ ದೈವದವ್ರು ಕೂತಿರ್ಲ ಎಲ್ಲ, ಯಪ್ಪ ನಮ್ಮ ಅಪ್ಪ ನಮ್ಮ ಅಣ್ಣ ನೋಡ್ರೆ ಹಿಂಗ ಮೋಸ ಮಾಡ್ಯಾನ, ಮತ್ ಇದ್ರಾಗ ಮೋಸ ಆಗ್ಯದ, ಈ ಮೋಸದಿಂದ ಪಾರ ಆಗ್ಬೇಕಾದ್ರೆ ಏನು ಮಾಡ್ಬೇಕು ಅಂತೇಳಿ ಅನಿಲ್ ಬಂದು ಹಾಲಬನ ಉಂಡ ದೈವದ ಕಡೆ ನಾಗಣಸೂರು ಹಿರಿಯರ ಕಡೆ ಬಂದಿವ.
ಹೌದು. ಹಿಂಗ ಪಾಲ ಮಾಡ್ಯಾನ. ಬಂದೇವಿ.
ಅವಾಗ ಹಿರಿಯರೆಲ್ಲ ಒಂದ ಪ್ಲಾನ್ ಹೂಡಿರವ್ರು.
ಪ್ಲಾನ್ ಮಾಡ್ಕೊಂಡ್ರು.
ಏನಂತೇಳಿ, ನಿಮ್ಮ ಅಣ್ಣ ಮ್ಯಾಲ ಏನು ಗಿಡ ಹತ್ತಿರ್ತಲ್ಲ, ಅವಾಗ ಬಡ್ಡಿ ಕೊಡ್ಲಿ ಹಿಡ್ಕೊಂಡಿದ್ರ ಮಗ ಅವ ತಾನ ಕೊಡ್ತಾನಂದ್ರ ಅವ್ರು.
ಏನತ್ತೇವ? ಹೌದ್. ಹಾ, ನಿಂದ್ರ ಕೊಡ್ಲಿ ಚಪ್ ಕೊಡ್ಲಿ ಹಿಡ್ಕೊಂಡ
ಇವ ಅಣ್ಣ ಮ್ಯಾಲ ಎಳ್ನೀರಿ ತಗೊಳ್ಳಕತ್ತಿದ್ದ, ಕಡಿತಲ್ಲೇ ಚಂದ್ರಪ್ಪ ಕಡಿತಲ್ಲೇ ಚಂದ್ರವನ ಕಡಿತಲ್ಲೇ ಅಂತಿದ್ದೀವಿ ಕೆಳಗ್ ನಿಂತು ಬಡ್ಡಿ.
ಬಡ್ಡಿ ಕಡಿತ್ನಿ.
ಇವ್ ಮ್ಯಾಲ ಏರಿದ್ದ ಚಂದ್ರವನ್ನ ಮ್ಯಾಲ ಏರಿದ್ದ ಕೆಳಗ್ ಕಡಿತಲ್ಲೇ ಕಡಿತನ ಗಿಡ ಹತ್ತಿದ್ದ.
ಹಾ. ಹೌದ್.
ಏ ಅನಿಲ ಹಂಗ್ಯಾಕ್ ಕಡಿತೋ, ಸುಮ್ಮಿರ ಸುಮ್ಮಿರತ್ತಿದ್ದವ.
ಸುಮ್ಮಿರು.
ಏ ಮ್ಯಾಲಿನ ಪಾಲ್ ನಿಂದೈತಿ, ಕೆಳಗಿನ ಪಾಲ್ ನಂದೈತಿ, ನಾ ಏನ್ ಬೇಕಾದ್ ಮಾಡೋ, ನಾನು ಕೆಳಗಿನ ಪಾಲ್ ಹತ್ತಿದ್ದೀವು,
ಬೆಕ್ಕದ ಮಾಡ ನನ್ನ ಪಾಲ್ನ ಕಡಿಯವನೇ.
ನಾ ಕಡ್ಯಾವನಿ ಅಂದವ. ನೀ ಹೋಗಿ ಅವನ್ ಕಡ್ದು ಗಿಡದೀನಿ ಮತ್ತೆ.
ಹೌದ್. ಏ ಇಲ್ರಿ.
ಹ್ಞೂ ನೀ ನನ್ನ ಜೈಲಿಗೆ ಹಚ್ಚಿ.
ಹಾ, ಇಲ್ಲ ಇಲ್ಲ, ಹಂಗೇನ್ ಗಾಬರಿ ಬೇಡ್ರಿ.
ಹೌದಿಲ್ಲ?
ಹೌದ್.
ಇಟ್ಟ ಹಂದ ಏ ತಮ್ಮ ಕೆಳಗೆ ನಾ ಇಳಿದು ಬರ್ತೀನಿ, ನಿನಗೂ ಪಾಲ ಕೊಡ್ತೀನಿ, ಸಮಾಧಾನ ಇರಂದವ.
ಇಲ್ಲಿ ಬತ್ ನೋಡಿ ಕೆಂಪಣ ಮಣಿಲ್ಲ ಅಂತ.
ಹೌದಿಲ್ಲ? ಕೊಟ್ಲಿ ಕೈಯಾಗ ಬತ್ತು ಅರ್ಧ ಪಾಲ ಸರಿ ಕೊಟ್ಟಿವ ಅಣ್ಣ.
ಹೌದ.
ಹೌದಿಲ್ಲ?
ಹೌದ್.
ಮನ್ಯಾಗ ಒಂದೇ ಒಂದ್ ಎಮ್ಮಿತ್ತು.
ಎಮ್ಮಿತ್ತು.
ಆ ಎಮ್ಮಿ ಆ ಹೋಗಿ ತಮ್ಮ ದವಣಿ ಕಟ್ತಿದ್ದ, ಇವ್ರ ಗಂಡ ಹೆಂಡತಿ ಹಿಂಡ್ಲಿಕ್ಕತ್ತಿರು. ಅವ್ರ ಪ್ಲಾನ್ ಹೇಳಿದ್ರು ಹಿರಿಯಾರ, ನಿಮ್ಮ ಅಣ್ಣ ಏನ್ ಹಿಂಡಾಕ್ ಕುಂದಿರ್ತಲ್ಲ,
ಏನತ್ತೇವ? ಏನ್ ಹಿಂಡ್ಲಾಕ ಕೂತಿರ್ತಾನಲ್ಲ,
ಬಡಿಗೆ ತಗೊಂಡ್ ಮುಂದೆ ಅಡ್ಡ ಸೊಡ್ಡ ಸೊಡ್ಡ ಹೊಡಿ ಮಕ್ಕಕತ್ತಂದ, ಅವಾಗ ಸಾಲ ಪಾಲ ಕೊಡ್ತಾರ ಅಂದ್ರ ಅವ್ರು.
ಬಿಡು ಎಮ್ಮಿ ಮಾರಿಗೆ ಎರಡು ರಡಲ್ಲ ರಡಲ್ಲ.
ಹೌದಿಲ್ಲ?
ಹೌದು.
ಇವ ಅಣ್ಣ ಹಿಂಡ್ತಿದ್ದ, ಬಡಗಿ ತಗೊಂಡು ಯಾಡ್ಡ ಬರ್ ಹೊಡಿತಿದ್ದ, ಯಾರು ಎಮ್ಮಿ ಹೊಡಿತಿದ್ದ.
ಮುಂದ ಮಾರಿಗೆ ಹೊಡೆದ.
ಎಮ್ಮಿ ಯಾವಾಗ ಹೊಡೆದ ಲೊಡ್ಡ ಹಿಂದೆ ಜಾಡಿಸಿ ಅನ್ನನ ಎರಡು ಹೊಡ್ತಾ ಒದ್ದು ಒದ್ದು ಬಿಡ್ತಿ ಎಮ್ಮಿ.
ಹಾಲಿನ ಗಡಿಗೆ ಒತ್ತಾಟಿ, ನಮ್ಮ ಒತ್ತಾಟಿ.
ಆ ಚಂದ್ರನ ಒತ್ತಾಟೆ, ಆ ಹಾಲಿನ ಗಡಿ ಒತ್ತಾಟೆ ಆಯ್ತು.
ಹೌದ್.
ಯಾವಾಗ ಎಮ್ಮಿ ಕಡೆಯಿಂದ ಹಿಂದೆ ಲೊತ್ತಿ ಬಿದ್ದು, ತಮ್ಮ ನಿನಗ್ ಕೊಡ್ತೀನಿ ಪಾಲ, ಹಾಲು ಕೊಡ್ತೀನಿ ಬಾರೋ, ಸುಮ್ ಒದಿಬೇಡ ಒದಸ್ಬೇಡ ಅದ್ರ ಕಲಿ ಅಂದವ.
ಅವಾಗ ಬಂದ.
ಹಿಂಗ ಒದಸ್ಗಳು ಕೆಲಸ ಮಾಡ್ಬೇಡ ಚಂದ್ರವನ್ನ, ಹಿಂಗ್ಯಾಕ್ ಮಾಡ್ತಿ ದೊಡ್ಡವಾಗಿ?
ಏ, ಇನ್ನು ಹಾಸಿಗೆಗೆ ಬರ್ರಿ, ಲಾಸ್ಟ್ ಫೈನಲ್ ಹಾಸಿಗೆ ಭಾಳ ಚಂದ ಐತಿ.
ಏನ್ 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 ಹಾಸಿಗುಳ್ದದ.
ಹಾಸಿಗೆಗೆ ಐತಿ ಇನ್ನ.
ಒಂದೇ ಒಂದೇ ಆ ಕೌದಿತ್ತು.
ಹೌದು.
ಹಿರಿಯರ ಪಕ್ಕ ಮತ್ತು ಹಾಲಬನ ಉಂಡು ದೈವದವ್ರು ಭಾಳ ಶಣೆ ಇರ್ತಾರ ಪಂಚಿಕೆ ಮಾಡೋರು.
ಹಿರಿಯರಂದ್ರೆ ಪದವಿ ಕೊಟ್ರಿ, ಅದಕ್ಕೆ ಹಿರಿತನಕ್ಕೆ ಪದವಿ ಅವರಿಗೆ.
ಆ ಅದಕ್ಕೆ ಮುಳ್ಳಿನಿಂದ ಮುಳ್ಳು ತೆಗಿತಾರ ಅವ್ರ ಹಿರಿಯರ.
ಹಾ.
ಹೌದಿಲ್ಲ?
ಹೌದು.
ತಮ್ಮ ಸಂಚಾನ ನಿನ್ನ ಪಾಲು ಏನಿರ್ತದಲ್ಲ ಅವಾಗ ತೋರ್ಸ್ಕೊಂಡ್ ಸಂಜೆಕ್ ನಿಮ್ಮ ಅನ್ನ ಕೊಡೋಗಂದ್ರ ಅವರು.
ಪಾಲ್ ಇರ್ತದ್ಲ, ಚಂಜಾಳಿ ಎಮ್ಮಿ ತರ ಮುಂದೆ ಯಾರು ದೊಡ್ಡದು ಬಾಯಾಗ ತೋರ್ಸ್ಕೊಂತಾನೆ ಮಣ್ಣು ಕೊಡು.
ನಿಮ್ ಕೊಡಂದ್ರು.
ಹೌದ್.
ಸಂಜೆಕ್ ತಂದ ಅನ್ನಗ ಆ ತೋರ್ಸ್ಕೊಂಡ್ ತಂದ ಆ ಕೌದಿ ತಂದ ಅನ್ನ ಕೊಟ್ಟ.
ಕೊಟ್ಟ.
ಅವಾಗ ತಮ್ಮ ಅನ್ನ ಅಂತಾನ, ಅನಿಲ ಹಿಂಗ್ಯಾಕ್ ತೋರ್ಸ್ಕೊಂಡ್ ಬಂದಿವ, ದಿನ ಚಲೋ ತರ್ತಿದ್ದಿ ಒಣಗಿಸ್ಕೊಂಡ ತಂದವ.
ಏನಂತ? ಹಾ, ದಿನ ಚಂದ ತರ್ತೀರಿಪ್ಪ.
ಹಗಲಿ ಪಾಲು ನಂದೈತಿ, ರಾತ್ರಿ ಪಾಲು ನಿಂದೈತಿ,
ಹಗಲ್ಲ ಏನ್ ಯಾಕೆ ಮಾಡಲ್ಲ ಯಾಕ?
ಕೌದಿ ಮಾತ್ರ ನಿನಗ್ ಪಾಲ ಕೊಟ್ಟಿನಿ.
ಹೊಸಗೋ ತಂಡ ಹೆತ್ತಿ ಕೌದಿ
ಆ ಗಚ್ಚಂಗ್ ಹೊತ್ಕೊಂಡ್ ಮಕ್ಕೋರಿ ಅಂದವ.
ಏನು ಬ್ಯಾಸಗಪ್ಪ?
ಏ ಇಲ್ಲ ತಮ್ಮ, ನಿನಗ ಮೋಸ ಆಗ್ಯದ, ನಾ ಸರಿಯಾಗಿ ಪಾಲ ಕೊಡ್ತನಂತೆ ತಮ್ಮನ ಕರ್ಕೊಂಡು ಮತ್ತೆ ಸರಿಯಾಗಿ ಪಾಲ ಮಾಡಿದ.
ಹಾ, ಹಿಂಗೆ ತಾನೇ ಪಾಲ ಕೊಡ್ಬೇಕು ನೀವು.
ಹೆಂಗ ಅಣ್ಣ ನೀನು ಕೊಡ್ಲಿ ಒದಕಿ ಬಂದು ಅಂದ್ರೆ ಅಟ್ಟೇ ಸರಿಯಾಗಿ ಪಾಲ ಕೊಡವ್ರು ನೀ ತಮ್ಮಗ, ನೀ ಇಲ್ಲದ್ರ ಮೋಸ ಮಾಡಿ ಗಳಸಾವ್ ನೀನ.
ಗಳಸಾವ್ರಿ ನೀವು.
ಆ ಬರ್ಕೋರಿ ಪಾ, ಎಟ್ಟ ಪಾಯಿಂಟ್ ಮಾಡ್ಕೋತಿ ಒಟ್ಟ ಪಾಯಿಂಟ್ ನೆನಪುಳಿಯಂಗಿಲ್ಲ ಅವ ಅನ್ನಗ.
ಆ ಪೆನ್ ಮಸಿ ಐತನ್ ಪೆನ್ ಐತನ್ ಕೊಡ್ರಿ ಒಂದು.
ಏ ಕೊಡು, ಇಲ್ಲಿ ತಗೊ ಕೊಡ್ತೀನಿ.
ಈಗ ಪೆನ್ ಐತ್ ಕೊಡ್ತೀನಿ.
ಹೌದಿಲ್ಲ?
ಹೌದು.
ಅದಕ್ಕಾಗಿ ಆ ಹೇಳ್ತಿದ್ ನೋಡ್ಬೇಕು ಅಣ್ಣ.
ಏನ್ ಹೇಳ್ತಿದ ಅಣ್ಣಾಜಿ?
ಆ ತಮ್ಮ ಹೊತ್ತೇರ ಕೂಡ ನಿನ್ನ ಕಾಲು ಬೀಳಿಸ್ಕೊಂಡೆ ಮಂಗಳಾರತಿ ಮಾಡ್ತಾನೆ, ಇರ್ಲಿ.
ನಾ ಏನ್ ಬೀಳ
ಏ ಕೇಳ, ದೊಡ್ಡ ಅಣ್ಣದನ ಬಿದ್ರು ಬೀಳು,
ಏ ಬೀಳತ್ನಲ್ಪ, ಮತ್ತೇನ್ ಮಾಡ್ಲಿ?
ಏ ಬೀಳ್ಬೇಕಾಗ್ತದ. ಯಾಕಂದ್ರೆ ಶ್ರೀರಾಮಚಂದ್ರ ಪ್ರಭುರಾಮಚಂದ್ರ ಅಣ್ಣ ದೊಡ್ಡವಿದ್ದ, ತಮ್ಮ ಬರ ಭರತ ಸಣ್ಣವಿದ್ದ, ಲಕ್ಷ್ಮಣ ಸಣ್ಣವಿದ್ದ, ಶತ್ರುಘ್ನ ಸಣ್ಣವಿದ್ದ.
ಸಣ್ಣ ಎದ್ದ. ಹೌದ
ಹೌದಿಲ್ಲ? ಅನ್ನಗ ಎಟ್ಟೋ ಮಾಡಿ ಎಲ್ಲಾರು ಕೂಡ ನಮ್ಮ ಅಣ್ಣನೇ ದೊಡ್ಡವ, ತಂದೆಯ ಸ್ಥಾನ ನಮ್ಮ ಅನ್ನಗೆ ತಿಳ್ಕೊಂಡು ರಾಮನ ಕಾಲು ಬಿದ್ದಾರ ಭರತ ಕೊಡು ಭರತ ಶತ್ರುಘ್ನ ಬ ಲಕ್ಷ್ಮಣ ಕುಡ್ಕೊಂಡು.
ಹೌದ್. ನಾನು ಬೀಳ್ತನ ಕರೆ, ಇಲ್ಲಿ ಬೀಳಲ್ಲ, ಮನ್ಯಾಗ ಬೀಳ್ತನ.
ಅನ್ನಿ ಅವನ ಕಾಲು ಬೀಳಿಸ್ಕೋ, ಹೊತ್ತೇರ್ಗುಡದ ಹೊತ್ತೆ ಅನಿಲ್ ನಮ್ಮ ಅನಿಲ್ ನಿನ್ನ ಕಾಲು ಬೀಳ್ತಾನ, ಹೊತ್ತೇರ್ಗುಡ ಮಂಗಳಾರತಿ ಗುಡದ ಆರತಿ ಬೆಳಗ್ಗೆ ರಾಖಿ ಕಟ್ಟ ನಿನ್ನ ಕಾಲು ನಾನು ಬೀಳಿಸ್ಕೋತೀನಿ ಅಷ್ಟೇ.
ಹೌದಾ? ಹೌದು ಹೌದಾ? ಇಲ್ಲಿ ಸಿಕ್ಕವ್ರ ರಕ್ಷಾ ಬಂಧನ ಒಳಗ ಕಾಲು ಬೀಳಬೇಕು.
ಬಹಳ ದೂರ ಇಲ್ಲ.
ಹಾ,
ಮತ್ತ ಹಬ್ಬದಾಗ ಆರತಿ ಬೆಳಗವ್ರೆ ನೀನು,
ನಾವೇ ಬೆಳಗ್ಬೇಕು, ತಂಗಿನೇ ಬೆಳಬೇಕಲ್ಲ.
ಅವಾಗೂ ಬೆಳಗುದಿಲ್ಲ, ಅವಾಗೂ ಕಾಲು ಹಿಡುದಿಲ್ಲ ಅಂದೆ ಅಂದ್ರ ನಾಳೆ ನನ್ನ ಲಗ್ನ ಮಾಡಿ ಕೊಡತ್ ಮುಂದೆ ಅಗಸಾಗ ನಿಂತು ಉಡೇಕೆ ಹಾಕೊಂಡು ಹೋಗೋತ್ ಮುಂದಾರ ನೀ ಬೀಳಬೇಕ,
ಹಾ, ಕಾಲು ತೊಳೆಯಬೇಕ ತಂಗಿದ ಗಂಗಾಳದಾಗ ಹಿಡಿಯ.
ಕಾಲ್ ಕಾಲ್ ಹಿಡಿಯಬೇಕ. ಅದಕ್ಕಾಗಿ ಕಾಲ್ ಹಿಡಿಸ್ಕೊಂಡೆ ಮಂಗಳಾರತಿ ಮಾಡೋ ಮಗಳ ನಾನಿದೀನಿ, ಮತ್ತ ಲಗ್ನ ಆಗತ್ತನಂತೇಳಿ ಹೇಳೋ ಮಗಳ ಅಲ್ಲ.
ಹೌದಾ?
ಇದು ಮೊದಲು ತಲೆಯಾಗ ನೆನಪಿರ್ಲಿ ನಿನಗ.
ಹೆಂಗ್ರಿ ಮನ್ಯಾಗ ಹಿರಿಯರು ತಿಳಂಗಿಲ್ಲ ನಗಣ ಮಾಡ ಅಣ್ಣ ಮದ್ವಿ ಮದ್ವಿ ಬೇಕಂದ್ರೆ ಹೆಂಗ ಬೇಡ್ತಾರ್ರಿ?
ಹೌದಿಲ್ಲ? ಯಾ ಹೆಂಗ್ ಬಿಡ್ತಾರ ಗಂಡ್ಮಕ್ಳು ಮಾಡಿದ್ರಿ ನಿನ್ನ.
ಹೆಂಗ್ರಿ ನೀವು ಕುರ್ಚಿ ಮ್ಯಾಗ ಕೂತ್ ಹೆಂತ ಮಾತು ಮಾತಾಡಬೇಡ, ದೊಡ್ಡವರಾಗಿ ಹಿರಿಯ ಮನುಷ್ಯರಾಗಿ.
ಇರ್ಲಿ. ಅದಕ್ಕಾಗಿ ಮುಂದಿನ ಸಂದಿನ್ಯಾಗ ಅಣ್ಣ ಏನು ಮಾತಾಡ್ತಾನ ಮಾತಾಡ್ಲಿ, ಭಾಳ ಏನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದಾ? ಮಾತಾಡ್ಲಿ.
ಈ ಪಾಲ್ತ ವಿಷಯ ಬಿಟ್ಟು ಮುಂದೆ ತಾಯಿ ಮಗನ ವಿಷಯ ಏನ ಮಾರ್ಗ ಹಾಡಿ ಮಾರ್ಗದಾಗಿನ ಮುಂದೆ ಮಾತುಗಳದಾವ, ಅದಕ್ಕೆ ಕೇಳು.
ಹಾ, ಹೌದು, ಹೇಳಿವ.
ಬೆಳಗಾವ ಜಿಲ್ಲಾ ಯರಗಟ್ಟಿ ತಾಲೂಕ ಹೊಗಳದ ಹಗ ಮಹಳಪ್ಪ ನೆಲಸಿ ಕಟ್ಟಿ ನುಡಿ ಆಗ್ತಾವ ಯೋಗದ ಅಮಾವಾಸ್ಯೆ ಮುಗಳ ಸೋಮಿತ್ರ ಸಾಹಿತ್ಯ ಸೋಮೇಶ.
ಏ ಬೆಳಗಾವದೆಲ್ಲ ಯರಗಟ್ಟಿ ತಾಲೂಕ ಮುಗಳಾಳದಾಗ ಮಾಳಪ್ಪ ನೆಲಸಿ ಅಟ್ಟೆ ನೋಡೆಯಾಗತಾವ ಯುಗದ ಅಮಾವಾಸ್ಯೆ ಸೋಮಿತ್ರ ಸಾಹಿತ್ಯ ಸೋಮೇಶಿ.
ಹಲೋ.